ಯೋಗ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಮತ್ತು ಇವತ್ತು ಯೋಗ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಚಿದಾನಂದ ಸ್ವಾಮಿ ಮಹಾಸ್ವಾಮಿಯವರ ಪಾದರಿಗೆ ನಮಸ್ಕರಿಸುತ್ತಾ, ಹಾಗೆ ಕಾರ್ಯಕ್ರಮ ಉದ್ಘಾಟಿಸಿದಂಥ ಬಸವಾಂಜಲಿಯ ಅಮ್ಮನವರಿಗೂ ನಮಸ್ಕರಿಸುತ್ತಾ, ಮತ್ತು ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಮ್ಮನ್ನ ಆಹ್ವಾನ ಮಾಡಿದ್ದಾರೆ. ಯೋಗದಲ್ಲಿರುವಂಥ ಪ್ರತಿಯೊಂದು ಏನೇನು ಲಾಭಗಳಿದೆ, ಅದರಿಂದ ಏನೇನು ಉಪಯೋಗ ಇದೆ ಅಂತ ಎಲ್ಲನೂ ವಿವರಣೆಯಾಗಿ ಪ್ರತಿಯೊಬ್ಬರು ಚೆನ್ನಾಗಿ ಹೇಳಿದ್ದಾರೆ. ಯೋಗ ಏನೇನು ಮಾಡ್ತಿದ್ರು, ಏನಿದ್ರದ ಲಾಭ ಅಂತ ನೀವು ಗಮನಿಸಿದ್ರೆ ಮಾತ್ರ ಇದು ಕೆಲಸ ಮಾಡ್ತದೆ. ಏನು ನಾವು ಒಂದು ಒಂದು ಗಂಟೆಗಳ ಕಾಲ ಏನು ಯೋಗಗಳನ್ನ ಮಾಡಿದ್ವಿ, ಅದನ್ನ ನೀವು ಏನಾದರೂ ನಿಮ್ಮ ಮೇಲೆ ಪರಿಣಾಮ ಬೀರ್ತದೆ ಅಂತ ಎಲ್ಲರೂ ಗಮನಿಸ್ಬೇಕು. ಎಲ್ಲರೂ ನಮ್ಮ ನಾವೊಂದು ರಿಹ್ಯಾಬಿಲಿಟೇಷನ್ ನಡೆಸ್ತೀವಿ, ಎಲ್ಲರ ಸಮಸ್ಯೆನೂ ಅಷ್ಟೇ. ಬೇರೆ ದುಶ್ಚಟಕ್ಕಿಂತ ದೊಡ್ಡ ಸಮಸ್ಯೆ ಯಾವುದಪ್ಪ ಅಂದರೆ ಮೊಬೈಲ್ ಚಟ. ಸರ್, ನನ್ನ ಮನೆಯಲ್ಲಿ ಮಕ್ಳುಗಳು ಮೊಬೈಲ್ ತಗೊಂಡ್ರೆ ಬಿಡೋದೇ ಇಲ್ಲ ಅಂತ. ಇವತ್ತು ನೀವೆಲ್ಲರೂ ಹೋಗಿ ಮನೆಯಲ್ಲಿ ಮೊಬೈಲ್ ನೋಡಬೇಕು ಪ್ರತಿಯೊಬ್ಬರು. ಯಾವುದ್ರ ಬಗ್ಗೆ ಅಂದರೆ ಯೋಗದಲ್ಲಿ ಇವತ್ತು ಯಾವ ಆಸನಗಳ ಮಾಡಿದ್ರು ಇದರಿಂದ ಆಗುವಂಥ ಲಾಭಗಳೇನು ಅನ್ನೋದು ಪ್ರತಿಯೊಬ್ಬರೂ ನೀವು ತಿಳ್ಕೋಬೇಕು. ನನಗೆ ತುಂಬ ಜನ ಕಂಪ್ಲೇಂಟ್ ಮಾಡ್ತಾರೆ ನಮ್ಮ ಸಂಸ್ಥೆಗೆ ಬಂದು, ನನ್ನ ಮಕ್ಕಳು ಓದ್ತಾ ಇಲ್ಲ ಸರ್, ಏನು ಹೇಳಿದ ಮಾತು ಕೇಳ್ತಾ ಇಲ್ಲ ಸರ್, ತುಂಬ ಸಮಸ್ಯೆಗಳನ್ನ ಹೇಳ್ತಾ ಹೋಗ್ತಾರೆ. ಇದಕ್ಕೆಲ್ಲ ಕಾರಣ ನಾವು ಬೆಳೀತಿರುವಂಥ ಪರಿಸರ, ನಮ್ಮ ದುರಭ್ಯಾಸಗಳು. ನೀವು ಒಳ್ಳೆ ಅಭ್ಯಾಸಗಳನ್ನ ಮಕ್ಕಳಲ್ಲಿ ನೀವು ಖಂಡಿತವಾಗ್ಲೂ ಅಳವಡಿಸಿದ್ರೆ ಅವರೆಲ್ಲ ಉತ್ತಮವಾದ ಜ್ಞಾನನ ಪಡೆದೇ ಪಡಿತಾರೆ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಯೋಗ. ಆ ಯೋಗನ ಎಲ್ಲರೂ ಮಾಡಿ ಎಲ್ಲರಿಗೂ ಒಳ್ಳೆ ಆರೋಗ್ಯ ಸಿಗಲಿ. ನೀವೆಲ್ಲ ಮುಂದೆ ದೊಡ್ಡ ವ್ಯಕ್ತಿಗಳಾಗಿ ಎಲ್ಲರೂ ಸಮಾಜಕ್ಕೆ ಒಳ್ಳೆ ಕೊಡುಗೆಗಳನ್ನ ಕೊಡ್ತಾ ಕೊಡಿ ಅಂತ ಹೇಳ್ತಾ ನಾನೊಂದೆರಡು ಮಾತನ್ನ ಹೇಳಿ ಮುಗಿಸ್ತೀನಿ. ದೇವರೆಲ್ಲರಿಗೂ ಒಳ್ಳೇದು.
ಎಲ್ಲ ದೇಶದ ಎಲ್ಲ ಮೂಲೆ ಮೂಲೆಯಲ್ಲಿಯೂ ಕೂಡ ಈ ಒಂದು ಆಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಮತ್ತು ಯಾಕಪ್ಪ ಅಂತಂದರೆ ಇವಾಗ ಇಂದು ಯೋಗ ಎಷ್ಟು ಮನುಷ್ಯನಿಗೆ ಮುಖ್ಯ ಅಂತ ಇದೆಯೋ, ಆ ಯೋಗ ಇಲ್ಲ ಅಂತಂದರೆ ಮನುಷ್ಯ ಆರೋಗ್ಯವಾಗಿ ಬದುಕೋದೇ ಕಷ್ಟ ಅಂತನ್ನೋ ಪರಿಸ್ಥಿತಿ ಇವತ್ತಿನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತಿನ ವಾತಾವರಣವೂ ಹಾಗೇ ಇದೆ. ಫುಡ್ ಇರ್ಬೋದು, ಏನಪ್ಪ ಅಂದರೆ ಕಲುಷಿತವಾಗಿರ್ತಕ್ಕಂತಹ ವಾತಾವರಣ ಇರ್ಬೋದು, ಅದೆಲ್ಲ ನಾವು ಹೋಗಲಾಡಿಸಿಕೊಂಡು ಈ ಒಂದು ವಾತಾವರಣದಲ್ಲಿ ನಾವು ಆರೋಗ್ಯಕರವಾಗಿ ಆರೋಗ್ಯ ಆರೋಗ್ಯವಂತರವಾಗಿ ಬದುಕಬೇಕು ಅಂದರೆ ಯೋಗ ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಆ ಒಂದು ಯೋಗ ಕಾರ್ಯಕ್ರಮವನ್ನು ಈ ಒಂದು ಹೊಸಮಠ ಮತ್ತು ವಿಜಯವಾಣಿ ಬಸವ ಮಾರ್ಗದವರು ಈ ಒಂದು ಸಮ್ಮಿಶ್ರ ಇದರಿಂದ ಮಾಡಿರೋದು ಭಾಳ ಸಂತೋಷದ ವಿಷಯ. ಇದು ಎಲ್ರಿಗೂ ಒಂದು ಆರೋಗ್ಯಕರವಾಗಿರ್ತಕ್ಕಂತಹ ಒಂದು ಕೆಲಸ ಏನಿದೆಯಲ್ಲ, ಇದು ಎಲ್ಲರೂ ಕೂಡ ದೇಶದ ಎಲ್ಲರೂ ಎಲ್ಲ ಮನುಷ್ಯರು ಕೂಡ ಮಾನವರು ಕೂಡ ಇದನ್ನು ಆಚರಣೆಗೆ ತಂದರೆ ಅವರು ಆರೋಗ್ಯವಂತರಾಗಿ ಕೊನೆವರೆಗೂ ಕೂಡ ನೂರು ವರ್ಷಗಳ ಕಾಲ ಅವರು ಆರೋಗ್ಯವಂತರಾಗಿ ಬದುಕ್ತಾರೆ. ಆ ನಂತರ ಇವತ್ತು ಡಾಕ್ಟ್ರುಗಳು ಹೆಚ್ಚಾಗಿರೋದು ಯಾವುದರಿಂದ, ಆಸ್ಪತ್ರೆಗಳು ಹೆಚ್ಚಾಗಿರೋದು ಯಾವುದರಿಂದ ಅಂದರೆ ಇಂದು ಆರೋ ಅನಾರೋಗ್ಯದಿಂದ ಎಲ್ಲ ಜನರು ಕೂಡ ಬಳಲ್ತಾ ಇದ್ದಾರೆ. ಹಾಗಾಗಿಬಿಟ್ಟು ಆಸ್ಪತ್ರೆಗಳು ಡಾಕ್ಟ್ರುಗಳು ಅಂತ ಹೋಗದೆ ಅವರು ಮನೆಯಲ್ಲಿ ಇದ್ಕೊಂಡು ನ್ಯಾಚುರೋಪತಿ ಉಪಯೋಗಿಸ್ಕೊಂಡು ಯೋಗವನ್ನು ಮಾಡಿಕೊಂಡು ಆರೋಗ್ಯವನ್ನು ಕಾಪಾಡಿಕೊಂಡು ಅವರು ಆರೋಗ್ಯವಂತರಾಗಿ ಸಾಕಷ್ಟು ವರ್ಷಗಳ ಕಾಲ ಆಸ್ಪತ್ರೆಯನ್ನು ಮೆಟ್ಟಿಲನ್ನ ತುಳಿದೆ ಇಂಜೆಕ್ಷನ್ನು ಮಾತ್ರೆಗಳನ್ನು ತಗೊಳ್ಳದೆ ಈ ಯೋಗದಿಂದ ಅವರು ಆರೋಗ್ಯವಂತರಾಗಿ ಇರ್ಬೋದು. ಅಂತಹ ಒಂದು ಕಾರ್ಯಕ್ರಮವನ್ನು ಈ ಒಂದು ಹೊಸಮಠ ಈ ಒಂದು ಮೂರು ಸಂಸ್ಥೆಗಳು ಮಾಡಿರೋದ್ರಿಂದ ಈ ಒಂದು ಉಪಯೋಗವನ್ನು ಎಲ್ಲರೂ ಕೂಡ ಪಡ್ಕೊಂಡು ಆರೋಗ್ಯವಂತರಾಗಿ ಇರಲಿ ಅನ್ನೋದೇ ನಮ್ಮ ಆಶಯ.
ಶ್ರೀ ನಟರಾಜ ಪ್ರತಿಷ್ಠಾನ, ಶ್ರೀ ವಿಜಯವಾಣಿ ದಿನಪತ್ರಿಕೆ ಮತ್ತು ಬಸವ ಫೌಂಡೇಶನ್, ಈ ಮೂರು ಸಂಸ್ಥೆಗಳು ಭಾಳ ಒಳ್ಳೆಯ ಕೆಲಸವನ್ನು ಇವತ್ತು ನಿಜವಾಗ್ಲೂ ಕೂಡ ಮಾಡಿದೆ. ಇವತ್ತು ಯೋಗ ಏನಕ್ಕೆ ಬೇಕಪ್ಪ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಯೋಗಿಗಳಿಗೆ ಮಾತ್ರ ಯೋಗ ಅಂತ ಇತ್ತು, ಅದಲ್ಲ. ಅದು ಈಗ ಪ್ರತಿಯೊಬ್ಬರೂ ಕೂಡ ಯೋಗ ಬೇಕು. ಈಗ ಈ ಯೋಗ ಮಾಡುವುದರಿಂದ ಒಳ್ಳೆಯ ಶಾರೀರ ಸ್ವಾಸ್ಥ್ಯ, ಮನಸ್ಸಿಗೆ ನೆಮ್ಮದಿ, ಒಳ್ಳೆಯ ಆರೋಗ್ಯ, ಒಳ್ಳೆಯ ಬದುಕು ನಮಗೆ ಉಂಟಾಗ್ತದೆ.
ನಟರಾಜ ಪ್ರತಿಷ್ಠಾನ ಹಾಗೆ ಬಸವಮಾರ್ಗ ಜೊತೆಗೂಡಿ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿ ಆಶ್ರಯದಲ್ಲಿ ಇವತ್ತು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಲಾಗಿದೆ. ಈ ಬಾರಿಯ ಧ್ಯೇಯವಾಕ್ಯ ಒಂದು ಭೂಮಿ ಒಂದು ಆರೋಗ್ಯ ಅಂಥೇಳಿ. ಅಂದರೆ ಈ ಬಾರಿಯ ಯೋಗ ಸಂಸ್ಕೃತಿಯನ್ನು ಪರಿಸರಕ್ಕೆ, ನಮ್ಮ ಸುತ್ತಲಿನ ನೈಸರ್ಗಿಕತೆಗೆ ಹೋಲಿಸಲಾಗಿದೆ. ನೈಸರ್ಗಿಕತೆಯ ಮೂಲವಾಗಿಯೇ ಭಾರತೀಯ ಸಂಸ್ಕೃತಿಯ ನೆಲಮೂಲದ ಪ್ರತೀಕವಾಗಿ ಯೋಗ ಇವತ್ತು ಜಗತ್ತಿಗೆ ಪರಿಚಯ ಆಗಿದೆ. ಅದನ್ನು ಮತ್ತೆ ಮರುಪರಿಚಯ ಮಾಡ್ತಕ್ಕಂಥ ಪ್ರಯತ್ನವಾಗಿ ಧ್ಯೇಯವಾಕ್ಯವನ್ನು ಒಂದು ಭೂಮಿ ಒಂದು ಆರೋಗ್ಯ ಅಂಥೇಳಿ ಹೇಳಲಾಗಿದೆ. ಅಂದರೆ ಭೂಮಿಯ ಸಂರಕ್ಷಣೆ, ನೈಸರ್ಗಿಕತೆಯ ಸಂರಕ್ಷಣೆ, ನಮ್ಮ ಸುತ್ತಲ ಪರಿಸರದ ಸಂರಕ್ಷಣೆ, ಅದರ ಜೊತೆಗೆ ನಮ್ಮ ದೇಹ ಮತ್ತು ಮನಸ್ಸಿನ ಸುಸ್ಥಿರತೆ ಎಲ್ಲವನ್ನು ಕಾಪಾಡಿಕೊಂಡ್ರೆ ಒಂದು ಸದೃಢವಾದ ಗಟ್ಟಿಯುತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬಹುದು ಅಂತಕ್ಕಂಥದ್ದು ಈ ಬಾರಿಯ ಧ್ಯೇಯವಾಕ್ಯದ ಬಹುದೊಡ್ಡ ಆಶಯ. ಅದರಂತೆ ನಾವೆಲ್ಲರೂ ಸಹ ಬಹಳ ವಿಶೇಷವಾಗಿ ಮೈಸೂರಿನ ಶ್ರೀ ನಟರಾಜ ಪ್ರತಿಷ್ಠಾನದ ಆಶ್ರಯದಲ್ಲಿ ಬಸವ ಮಾರ್ಗದ ಸಹಯೋಗದೊಂದಿಗೆ ವಿಜಯವಾಣಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದೆ. ಸಂತಸ ಆಗ್ತಾ ಇದೆ, ಎಲ್ಲರೂ ಉತ್ಸಾಹದಿಂದ ಭಾಗಿಯಾಗಿದ್ದಾರೆ.
ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ವಿಜಯವಾಣಿ ಹಾಗೂ ಬಸವ ಮಾರ್ಗ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮಂಥ ಯೂತಿಗೆ ಈ ಥರ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಒಂದು ಸ್ಪಾರ್ಕ್, ಒಂದು ಮೋಟಿವೇಶನ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಇನ್ನೂ ಸರ್ವೀಸ್ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ತುಂಬ thank you ನನ್ನನ್ನು ಕರೆದು ಇಲ್ಲಿ ಸನ್ಮಾನ ಮಾಡಿದ್ದು ಆಗಿ ನಮಗೆ ಇನ್ನೂ ಒಂದಷ್ಟು ಜನದ ಪರಿಚಯ ಆಗುತ್ತೆ, ಯೋಗ ಶಿಕ್ಷಕರದು ಇನ್ನೂ ಒಂದಷ್ಟು ಯೋಗ ಬಗ್ಗೆ ತಿಳುವಳಿಕೆ ಬರುತ್ತೆ. So thank you so much.
ಪ್ರಥಮವಾಗಿ ಎಲ್ಲರಿಗೂ ಯೋಗ ದಿನದ ಶುಭಾಶಯಗಳು. ಆ, ಈ ಕಾರ್ಯಕ್ರಮವನ್ನು ವಿಜಯವಾಣಿ ಮತ್ತು ಬಸವಮಾರ್ಗ ಸಹಯೋಗದೊಂದಿಗೆ ನಡೆಸಲಾಗಿತ್ತು. ನಾನು ಯೋಗ ಟೀಚ್ ಮಾಡ್ತಾ ಇದ್ದೀನಿ, ಶಿಕ್ಷಕನಾಗಿದ್ದೇನೆ ನನಗೆ. ಬಟ್ ಈ ಒಂದು ವೇದಿಕೆಯಲ್ಲಿ ನನ್ನ ಕರೆದು ಸನ್ಮಾನ ಮಾಡಿದ್ದಾರೆ. ಇದರಿಂದ ನನಗೆ ಇನ್ನೂ ಸಮಾಜಮುಖಿಯಾಗಿ ಕೆಲಸ ಮಾಡೋಕ್ಕೆ, ಯೋಗದಲ್ಲಿ ಇನ್ನೂ ಎಷ್ಟು ಆಸಕ್ತಿಯಾಗಿ ಕೆಲಸ ಮಾಡೋಕ್ಕೆ ನನಗೆ ಉತ್ತೇಜನ ಸಿಕ್ತಂಗಾಗಿದೆ. ಸೊ ಎಲ್ಲರಿಗೂ ಧನ್ಯವಾದಗಳು.
ಏನು ಹೇಳ್ಬೇಕಂದ್ರೆ, ಇಂಡಿಯನ್ ಟಿ ವಿ ಅಂತ ಏನು ವರ್ಕ್ ಮಾಡ್ತಾ ಇದ್ದೀರಾ, ಆ್ಯಕ್ಚುಲಿ ತುಂಬ ಕೆಲಸ ಮಾಡ್ತಾ ಇದ್ದೀರಾ. ಬಸವ ಮಾರ್ಗ ಬಸವರಾಜ್ ಸರ್ ನಂಗೆ ತುಂಬ ದಿನದಿಂದ ಗೊತ್ತು, ನವೀನ್ ಅಣ್ಣ ಕೂಡ ಗೊತ್ತು. ನಾವೇನು ಬ್ಯಾಕ್ ಸ್ಟೇಜಲ್ಲಿ ನಿಂತಿರ್ತೀವಿ, ನಮ್ಮನ್ನೆಲ್ಲ ಮುಂದೆ ತೊಗೊಂಬಂದು ನಮ್ಮನ್ನು ಆನರ್ ಮಾಡೋ ವಿಷಯ ಏನು ಅನ್ಸುತ್ತೆ ಅಂದರೆ ಒಂಥರ ಖುಷಿ ಆಗುತ್ತೆ. ಎಲ್ಲೋ ನಮ್ಮನ್ನು ಒಂದು ಕಡೆ ಯಾರೋ ನೋಡ್ತಾ ಇದ್ದಾರೆ, ನಮಗೂ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ ಅಂತ. ಈ ಕೆಲಸ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ, ನಿಮ್ಮೆಲ್ಲ ಟೀಮ್ಗೂ thank you so much. Happy International Yoga Day.